Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಸಂಭಾವ್ಯ ನೆರೆ ಮತ್ತು ಅತಿವೃಷ್ಟಿಗೆ ತಾಲೂಕಾಡಳಿತ ಸಕಲ ಸಿದ್ಧ: ನೋಡಲ್ ಅಧಿಕಾರಿ ಎಚ್ ಡಿ ಕೋಳೇಕರ್. ಅತಿವೃಷ್ಟಿಯಿಂದ ಹಾಗೂ ನೆರೆ ಹಾವಳಿಯಿಂದ ಮನೆಗಳು ಬಿದ್ದಲ್ಲಿ ಮತ್ತು ಇನ್ನಿತರೆ ಯಾವುದೇ ಅನಾಹುತಗಳು ಸಂಭವಿಸಿದ್ದಲ್ಲಿ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಮೇಲಾಧಿಕಾರಿಗಳಿಗೆ ವರದಿ ಒಪ್ಪಿಸುವಂತೆ ತಾಲೂಕಾ ನೋಡಲ್ ಅಧಿಕಾರಿ ಎಚ್ ಡಿ ಕೋಳೇಕರ್ ಹೇಳಿದರು. ಅವರು ಮಂಗಳವಾರ ದಿನಾಂಕ ಇಪ್ಪತ್ತೆಂಟರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕಾ ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಅತಿವೃಷ್ಟಿ ಮತ್ತು ಸಂಭಾವ್ಯ ನೆರೆ ಹಾವಳಿ ಎದುರಿಸುವ ಕುರಿತು ಪೂರ್ವಭಾವಿ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಜಿಲ್ಲಾಧಿಕಾರಿಗಳ ಆದೇಶದಂತೆ ಈ ಸಭೆಯನ್ನು ಕರೆಯಲಾಗಿದ್ದು, ನಿಮ್ಮ ನಿಮ್ಮ ವ್ಯಾಪ್ತಿಗಳಲ್ಲಿ ಜರುಗುವ ಘಟನೆಗಳ ಬಗ್ಗೆ ತೀವ್ರ ನಿಗಾ ವಹಿಸುವಂತೆ ಕರೆ ನೀಡಿದರು. ಯಾವೊಬ್ಬ ಅಧಿಕಾರಿಯೂ ಮೇಲಾಧಿಕಾರಿಗಳ ಅಪ್ಪಣೆ ಪಡೆಯದೆ ಸ್ಥಳ ಬಿಟ್ಟು ತೆರಳುವಂತಿಲ್ಲ ಹಾಗೂ ರಜೆ ತೆಗೆದುಕೊಳ್ಳುವಂತಿಲ್ಲ. ಮನೆ ಬಿದ್ದಲ್ಲಿ ಹಾಗೂ ಜೀವಹಾನಿಯಾದಲ್ಲಿ ಸಂಪೂರ್ಣ ಮಾಹಿತಿ ಪಡೆದು ಮೇಲಾಧಿಕಾರಿಗಳಿಗೆ ಸಚಿತ್ರವಾಗಿ ವಿವರವನ್ನು ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಸಲ್ಲಿಸುವಂತೆ ಹೇಳಿದರು.
ಏನ್ರಿ ಟೈಮಿಂಗ್ ಹೇಳ್ತೀರಾ ಯಾರು? ಹಿಂದಿನ ಅನುಭವದ ಮಂಗಾವತಿ ಜೂಗಳು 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 ಪಿ ಡಿ ಯಾರು? ಜೂಗಳು ಪಿ ಡಿ ಏನಮ್ಮ, ಯಾವಾಗ ಬಂದಿರ ನೀವು? ರೀಸೆಂಟ್ ಬಂದಿರಾ? ಟೂ ತೌಸಂಡ್ ನೈನ್ಟೀನ್ದಲ್ಲಿ ಟೂ ತೌಸಂಡ್ ನೈನ್ಟೀನ್ದಲ್ಲಿ ಯಾರಿದ್ರಿ ಇದ್ರಾಗ? ಟೂ ತೌಸಂಡ್ ನೈನ್ಟೀನ್ ಫ್ಲಡ್ ಯಾರು ಫೇಸ್ ಮಾಡಿ ಹೇಳ್ರಿ ಕೈ. Two thousand nineteen two thousand nineteen flood ಯಾರು ನೋಡಿಲ್ವ? ತಾವೇನಾದ್ರಿ? P A. ಯಾವ ಪಂಚಾಯತಿ? ಕೃಷ್ಣ ಕೃಷ್ಣ ಕಿತ್ತೂರ್ನು ಬರ್ತೈತಿ, ಒಳದಂಡಿಗೆ ಇದೆ ಅಲ್ಲ. ಜೂಗುಳು, ಮಂಗಾವತಿ, ಆಮೇಲೆ ಬಣಜ್ವಾಡ್, ಕೃಷ್ಣ ಕಿತ್ತೂರ್, ಇವೇನು ಹೊಳೆದಂಡಿ ಪ್ಯಾಕೆಟ್ ಅದಾವಲ್ಲ, they are highly affected. ಈಗ ನಿಮಗೆ ನಮ್ಮ ತಹಸೀಲ್ದಾರ್ ಮಾಹಿತಿ ಕೊಟ್ಟಿದ್ದಾರೆ, ಮೂರು ಲಕ್ಷಕ್ಕಿಂತ ಹೆಚ್ಚು ನೀರು ಬಿಟ್ಟರೆ ಗ್ರಾಮಗಳು ಯಾವ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಮಂಗಾವತಿ, ಜೂಗುಳ, ಶಾಪುರ, ಆ, ಇದು ಮಂಗಾವತಿ ಪಿ ಡಿ ಒ ಅಮ್ಮ, ನೀನು ಭಾರಿ ಅಲರ್ಟ್ ಇರ್ಬೇಕು ನೀನು. ನೀನು ಮತ್ತು ವಿ ವಿ ಒ ಯಾರು ಮಂಗಾವತಿ? ನೀನು ಹೊಸದಾಗಿ ಬಂದಿ?
ಇಲ್ಲ ಸರ್, ದೊಡ್ಡ.
ಇಪ್ಪತ್ತೊಂದರಿಂದ. ಇಪ್ಪತ್ತೊಂದರಿಂದ. ಓಕೆ. ಜೂಗುಳ ಜೂಗುಳ ಪಿ ಡಿ ಒ ಮೂರು ಒಂದೇ ಪಂಚಾಯತ್ ಅದು ಅದು ಒಂದೇ ಪಂಚಾಯತ್.
ಮಂಗಳವಾರ, ಶಾಪುರ ಮೂರು.
ಓಕೆ, ಅದು ಹೈಲಿ ಅಫೆಕ್ಟೆಡ್ ಇದೆ. ನೆಕ್ಸ್ಟ್ ಇನ್ನೊಂದಿದೆ, ಬನಜವಾಡ ಅಂತ ಇದೆ.
ಸಾಹೇಬ್ ನೋಡಲ್ ಆಫೀಸರ್ ಬಿ ಒ ಸರ್.
ಬಿ ಅವರ ಅದಾವಲ್ಲ? ಹಾಂ, ಬಿ ಅವರ ತಂಡ ಇದೆ. ನಿಮ್ಮ ತಂಡ ಭಾರಿ ಇರ್ತದೆ ನಿಮ್ದು. ಹಾಂ, ನಿಮ್ಮ ದೊಡ್ಡ ತಂಡ ಇರ್ತದಲ್ಲ, ಹಿಂಗಾಗಿ ನೀವು ಕೆಲಸ ಮಾಡೋದೇನು ಕಡಿಮೆ ಆಗೋದಿಲ್ಲ, ಹೌದಲ್ಲ?
ನಮ್ಮ ಸರ್ ನಮ್ದು ಆರ್ಮಿ ಯಾರು
ಆರ್ಮಿ ನಿಮ್ಗೆ ಚೆನ್ನಾಗಿರ್ತದೆ, ಹಿಂಗಾಗಿ we are no not bothered ಅಂತ, ಹೌದಲ್ರಿ? ಸೊ ಅದಕ್ಕೆ ಪಿ ಡಿ ಒ ಹ್ಞೂ ಅದ್ರಾಗ ಯಾರ್ಯಾರು ಇರ್ತಾರಮ್ಮ?
ಲಾಸ್ಟ್ ಟೈಮ್ ಮಾಡಿದ್ರು ಸರ್, ಈಗ ಒಂದಲ್ಲಿ
ಗ್ರಾಮ ಪಂಚಾಯತ್ ಟಾಸ್ಕ್ ಫೋರ್ಸ್ ಅಲ್ಲಿ you are the member.
ಗ್ರಾಮ ಪಂಚಾಯತಿ ಮೆಂಬರ್ಸ್ ಇರ್ತಾರೆ ಸರ್. ಆಮೇಲೆ ನಾವು ಇರ್ತೇವೆ.
ನೀನು ಇರ್ತೀಯ, ನೀನು ಮೆಂಬರ್ ಸೆಕ್ರೆಟರಿ ಅಲ್ಲ, ನೀ ಮೆಂಬರ್ ಸೆಕ್ರೆಟರಿ ಅಲ್ಲಮ್ಮ, you are the member secretary ಅದಕ್ಕೆ.
ನಾವು ಇರ್ತೇವೆ ಸರ್, ಸದಸ್ಯ ಕಾರ್ಯದರ್ಶಿ.
ಹಾಂ, ಗ್ರಾಮ ಪಂಚಾಯತಿ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಯಾರು? ಗ್ರಾಮ ಪಂಚಾಯತಿ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಯಾರಿರ್ತಾರಮ್ಮ?
ಅಧ್ಯಕ್ಷ
ಅಧ್ಯಕ್ಷ ಯಾರಿರ್ತಾರೆ? ಹಾಂ, ಗ್ರಾಮ ಹಾಂ
ನಾವೇ ಸರ್, ನಾವೇ ಸರ್, ನಮ್ಮೇ
ಇಲ್ಲ, ನೀವು ಮೆಂಬರ್ ಸೆಕ್ರೆಟರಿ ಇದ್ದೀರಮ್ಮ.
ನೀವು ಮೆಂಬರ್ ಸೆಕ್ರೆಟರಿ ಇದ್ದೀರಮ್ಮ, ನಿಮ್ಮ ಯಾರು ವಿಲೇಜ್
ಇಲ್ಲ, ನಮ್ಮ ತಾಲೂಕ್ ಪಂಚಾಯತ್ ಮೆಂಬರ್ಸ್.
ಅಲ್ಲಮ್ಮ, ನಿಮ್ ಗ್ರಾಮ ಪಂಚಾಯತ್ ಜಿ ಪಿ ಟಾಸ್ಕ್ ಫೋರ್ಸ್ ಮಾಡಿಲ್ಲ ಯಾವತ್ತೂ ನೀವು?
ಅದು ಯಾರೇ ಒಬ್ರು ಮಾಡೋದು ಹೇಳ್ರಿ ಪಿ ಡಿ
ಯಾರು ಮಾಡಿದಾರೆ ಪಿ ಡಿ?
ಹೇಳಿ ಹೇಳ್ರಿ.
ಸಭೆಯ ಅಧ್ಯಕ್ಷ ವಹಿಸಿದ್ದ ಕಾಗವಾಡ ತಹಸೀಲ್ದಾರ್ ಸಂಜಯ್ ಇಂಗ್ಳೆ ಮಾತನಾಡಿ, ಎಲ್ಲ ಅಧಿಕಾರಿಗಳ ಸಹಕಾರದಿಂದ ತಾಲೂಕಿನಲ್ಲಿ ಆಗುವ ವಿಪತ್ತುಗಳನ್ನು ಎದುರಿಸಲು ನಾವೆಲ್ಲರೂ ಸಜ್ಜಾಗಿರೋಣ. ಗ್ರಾಮ ಮಟ್ಟದ ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹೆಚ್ಚಿನ ಮುತುವರ್ಜಿ ವಹಿಸಿ ಕೆಲಸ ನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ನೋಡಲ್ ಅಧಿಕಾರಿಗಳಂತ ಕೃಷಿ ಉಪನಿರ್ದೇಶಕರಂತ ಕೋಳೇಕರ್ ಸಾಹೇಬರು ನಮ್ಮ ತಾಲೂಕು ನೋಡಲ್ ಅಧಿಕಾರಿಗಳಾಗಿದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ, ತಾಲೂಕು ಆಡಳಿತ ಪರವಾಗಿ ಈ ಸಭೆಗೆ ಅವರನ್ನು ತುಂಬ ಹೃದಯ ಸ್ವಾಗತ. ಯುವೆಲ್ ವಿಲೇಜ್ ಇದ್ದಾವೆ, ಒಂದು ಶೆಡ್ಬಾಳು, ಐನಾಪುರು, ಉಗಾರು ಮತ್ತು ಕಾಗವಾಡ. ಆಮೇಲೆ ಅದೇ ರೀತಿಯಾಗಿ ನಾವು ಪ್ರತಿಯೊಂದು ಇದಕ್ಕೆ ಗ್ರಾಮ ಪಂಚಾಯತಿಗೆ ಮತ್ತು ಈ ಪ್ರವಾಹಕ್ಕೆ ಒಳಗಾಗುವಂಥ ಗ್ರಾಮಗಳಿಗೆ ಒಬ್ಬೊಬ್ಬರನ್ನ ತಂಡಗಳನ್ನು ಕೂಡ ನಾವು ರಚನೆ ಮಾಡಿದ್ದೀವಿ.
ಈಚ್ ವಿಲೇಜ್ ಈಚ್
ಈಚ್ ವಿಲೇಜ್ ಸರ್. ಬಟ್ ಈ ಕಡೆ ಕೆಂಪವಾಡ ಗಿಂಪವಾಡ ಏನು ಸ್ವಲ್ಪ ಈ ಕಡೆ ಇರ್ತಾವಲ್ಲ ಸರ್, ಅಲ್ಲಿ ಒಬ್ಬ ಪಂಚಾಯತ್ಗೆ ಒಂದು ಥರ ಮಾಡ್ಕೊಂಡಿದ್ದೀವಿ.
ಹ್ಞೂ
ಎಲ್ಲಿ ಫ್ಲಡ್ ಎಫೆಕ್ಟೆಡ್ ಏರಿಯಾ ಇದೆ ಅಲ್ಲಿ ಕೂಡ ನಾವು ಒಬ್ಬೊಬ್ಬರು ಒಂದು ಇಪ್ಪತ್ತು ವಿಲೇಜ್ ಮಾಡಿದ್ದೇನೆ ಯಾಕೆ ಒಬ್ಬೊಂದು ಹಳ್ಳಿಗೆ ಒಂದೊಂದು ಮಾಡಿದ್ವಿ.
ಹ್ಞೂ ಇಪ್ಪತ್ತು ವಿಲೇಜ್ ಮಾಡಿ. ನೋಡಲ್ ಅಧಿಕಾರಿ ಅಂದ್ರೆ ಈಚ್ ವಿಲೇಜ್ ಮಾಡಿದ್ರು
ಕಂಪಲ್ಸರಿ ನಮ್ಮ ವಿ ಎಗಳು ಇದನ್ನು ನಾವು ಕೇಳ್ತೇವೆ, ನಿಮ್ಮ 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 ಊರಲ್ಲಿ ಇಪ್ಪತ್ತು ಮನೆಗಳು ಡ್ಯಾಮೇಜ್ ಆಗಿದೆ ಅಂದ್ರೆ ಇಪ್ಪತ್ತು ಮನೆಗಳದ್ದು ವಿಡಿಯೋಗ್ರಾಫಿ ಇರಬೇಕು. ಅದು ಸಿನೇ ಇರಲಿ, ಬಿನೇ ಇರಲಿ, ಏನೇ ಇರಲಿ, ಆ ವಿಡಿಯೋಗ್ರಾಫಿ ನಿಮ್ಮ ಹತ್ರ ಇತ್ತಂತಂದರೆ ನಾವು ಬೇಕಾದ್ರೆ ನಮ್ಗೆ ಯಾರು ಪ್ರಶ್ನೆ ಮಾಡಿದ್ರು ಕೂಡ ನೋಡಿ ಸರ್, ನಾವು ತಂಡ ಹೋದಾಕರ ವಿತ್ ಜಿ ಪಿ ಎಸ್ ಇದೆ, with G P S videography ಇದೆ, ಜಿ ಪಿ ಎಸ್ ಫೋಟೋ ಇದೆ, ನಿಮ್ಮ ಹಾನಿ ಇಷ್ಟಾಗಿತ್ತು, ನಾವು ಈ ಪ್ರಮಾಣ ಮಾಡಿ ಅಂತ ಹೇಳ್ತೀವಿ. ನಾಳೆ ಇಲ್ಲಿಕಂದ್ರೆ ನಮಗೆ ಬ್ಲೇಮ್ ಮಾಡಿಬಿಡ್ತಾರೆ, ಇಲ್ರಿ ಪೂರ್ತಿ ಗೋಡೆನೇ ಬಿದ್ದ ನೀವು ಇದು ಮಾಡ್ಕೊಂಡ್ಬಂದ್ರೆ ನಮ್ಮ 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 ವಿಡಿಯೋಗ್ರಾಫಿ ನಮ್ಮ ಹತ್ರ ಇರಲಿಲ್ಲ ಅಂತಂದರೆ ಅದ್ರದ್ದು ದುರುಪಯೋಗ ಅವರ ನಮ್ಮ ಮ್ಯಾಗ ಬ್ಲೇಮ್ ಮಾಡೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಆ ಒಂದು ಉದ್ದೇಶದಿಂದ ದಯವಿಟ್ಟು ನೀವು ನೀ ಅವರು ನಾವು ನಾವೇನು ಕೊಡ್ತೇವಲ್ಲ ಅದನ್ನು ನೀವು ಜುನೂನಾಗಿ ಕೊಡೋಣ. ಅವರಿಗೆ ಎಲಿಜಿಬಲ್ ಇದ್ದರೆ ಅವರಿಗೆ ಸರ್ಕಾರದಿಂದ ಕೊಡ್ತಾ ಇದ್ದಾರೆ, ಅದನ್ನು ಅವರಿಗೆ ತಲುಪಿಸೋಣ. ಆದರೆ ಬಟ್ ಕರೆಕ್ಟಾಗಿ ಜುನೂನಾಗಿ ನಾವು ಅದು ಏನು ಅವ್ರ ಪ್ರಮಾಣ ಇದೆ, ನೀವು ಇಂಜಿನಿಯರ್ಗಳಿದ್ದೀರಿ, ಅದನ್ನು ಕರೆಕ್ಟಾಗಿ ಅವರಿಗೆ ಮಾಡಿಕೊಂಡು ನಮ್ಮಲ್ಲಿ ದಾಖಲೆಗಳನ್ನು ಇಟ್ಕೊಳ್ಬೇಕು.
ಈ ವೇಳೆ ತಹಸೀಲ್ದಾರ್ ಸಂಜಯ್ ಇಂಗ್ಳೆ, ತಾಲೂಕಾ ಪಂಚಾಯಿತಿ ಎಇಒ ಜೈಪಾಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಆರ್ ಮುಂಜಿ, ಸಿಡಿಪಿಒ ಸಂಜಯ್ ಕುಮಾರ್ ಸದಲ್ಗೆ, ಆರೋಗ್ಯಾಧಿಕಾರಿ ಪುಷ್ಪಲತಾ ಸುನದ್ಕಲ್, ಕೃಷಿ ಇಲಾಖೆ ಅಧಿಕಾರಿ ನಿಂಗನಗೌಡ ಬಿರಾದಾರ್, ಪಿಡಬ್ಲ್ಯೂಡಿ ಅಧಿಕಾರಿ ಜಯಾನಂದ್ ಹಿರೇಮಠ್ ಸೇರಿದಂತೆ ತಾಲೂಕಿನ ಎಲ್ಲ ಗ್ರಾಮಗಳ ಗ್ರಾಮ ಲೆಕ್ಕಾಧಿಕಾರಿಗಳು, ಪಿಡಿಒಗಳು, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬರುವ ಒಂದು ಮುಂಗಾರು ಹಂಗಾಮಲ್ಲಿ ಸಾಕಷ್ಟು ಮಳೆ ವಾಡಿಕೆಗಿಂತ ಹೆಚ್ಚಾಗ್ತಾ ಇರೋದ ಮಾಹಿತಿ ಇರೋದ್ರಿಂದ ಫ್ಲಡ್ ಬರ್ಬೋದು, ಅತಿವೃಷ್ಟಿ, ಆಮೇಲೆ ನೆರೆ ಹಾವಳಿ ಬರ್ಬೋದು ಅಂತಕ್ಕಂಥ ಸನ್ನಿವೇಶ ಇರೋದ್ರಿಂದ ನಮಗೆ ತಾಲೂಕಾ ಮಟ್ಟದಲ್ಲಿ ಒಂದು ವಿಶೇಷವಾದಂಥ ಸಭೆಯನ್ನು ಜರುಗಿಸಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ದರು. ಆ ಹಿನ್ನೆಲೆ ಒಳಗೆ ಇವತ್ತು ನಾನು ಮತ್ತು ತಹಶೀಲ್ದಾರ್ ಅವರು, ಆಮೇಲೆ ಇ ಒ ಅವರು, ಎಲ್ಲ ಗ್ರಾಮ ಪಂಚಾಯತಿಯ ಪಿ ಡಿ ಒಗಳು, ಎಲ್ಲ ವಿಲೇಜ್ ಅಕೌಂಟೆಂಟ್ಸು, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಸ್ ಮತ್ತು ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ಪ್ರತಿ ಗ್ರಾಮ ಪಂಚಾಯತ್ ನೋಡಲ್ ಅಧಿಕಾರಿಗಳು ಒಳಗೊಂಡು ಇವತ್ತು ಕಾಗವಾಡದಲ್ಲಿ ತಾಲೂಕಾ ಮಟ್ಟದ ಒಂದು ಸಭೆಯನ್ನು ಜರುಗಿಸಿದ್ದೇವೆ. ಎಲ್ಲ ಜಿಲ್ಲಾಧಿಕಾರಿಗಳು ಏನು ನಿರ್ದೇಶನ ಕೊಟ್ಟಿದ್ದಾರೆ ಪ್ರಕಾರ ಎಲ್ಲ ಅವ್ರಿಗೆ ಹೇಳಿ, ಬರುವ ಒಂದು ಏನು ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಫ್ಲಡ್ ನಾವು ಫೇಸ್ ಮಾಡಿದ್ದೀವಿ, ಅದೇ ರೀತಿಯಾಗಿ ಈ ವರ್ಷವೂ ಕೂಡ ನಾವು ಒಂದು ತಂಡವಾಗಿ ಆ ಫ್ಲಡ್ಡನ್ನು ಫೇಸ್ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೇವೆ. ಪ್ರತಿ ಗ್ರಾಮ ಇಪ್ಪತ್ತು ಗ್ರಾ ಕಾಗವಾಡ ತಾಲೂಕಿನಲ್ಲಿರ್ತಕ್ಕಂಥ ಇಪ್ಪತ್ತು ಗ್ರಾಮ ಇಪ್ಪತ್ತು ಗ್ರಾಮಗಳಿಗೆ ನಮ್ಮ ತಹಶೀಲ್ದಾರ್ ಅವರು ಒಂದು ತಂಡಗಳನ್ನು ರಚನೆ ಮಾಡಿ ಗ್ರಾಮ ಪಂಚಾಯತಿ ಹಿರಿಯ ಅಧಿಕಾರಿಗಳನ್ನು, ತಾಲೂಕಾ ಮಟ್ಟದ ಹಿರಿಯ ಅಧಿಕಾರಿಗಳನ್ನು ನೋಡಲ್ ಅಧಿಕಾರಿಗಳು ಮಾಡಿದ್ದೇವೆ. ಆ ತಂಡದಲ್ಲಿ ನಮ್ಮ ಪಿ ಡಿ ಒಸ್ ಇರ್ತಾರೆ, ಪಿ ಎಸ್ ಇರ್ತಾರೆ, ಆಮೇಲೆ ಇಂಜಿನಿಯರ್ಸ್ ಕೂಡ ಇರ್ತಾರೆ.
ಇಂಜಿನಿಯರ್
ಆಮೇಲೆ ಯಾವ್ಯಾವ ರೀತಿಯ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕಂತಕ್ಕಂಥದ್ದು ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ಸಿ ಡಿ ಪಿ ಒ ಆಗಿರ್ಬೋದು, ಎಲ್ಲರೂ ಕೂಡಿ ಈಗ ನಾವು ಒಂದು ಟಾಸ್ಕ್ ಫೋರ್ಸ್, ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ತಾಲೂಕು ಕೂಡ ನಾವು ರೆಡಿ ಮಾಡಿದ್ದೇವೆ. ಅದೇ ರೀತಿಯಾಗಿ ನಾವು ಏನು ಪಿ ಡಿ ಒ.
ಸಾಹೇಬ್ ಹೇಳ್ದಂಗೆ ನಮ್ಮಲ್ಲಿ ಒಟ್ಟು ಈಗ ಮುಂಬರುವ ಮುಂಗಾರು ಮಳೆಯಿಂದ ಪ್ರವಾಹ ಉಂಟಾದಲ್ಲಿ ನಮ್ಮ ತಾಲೂಕಿನಲ್ಲಿ ಒಟ್ಟು ಒಂದು ಐದು ಗ್ರಾಮಗಳು ಭಾಗಶಃವಾಗಿ ಒಂದು ಬಾಧೆಗೊಳಗಾಗ್ತವಂಥ ಒಂದು ಮಾಹಿತಿ ಇದೆ. ಅದ್ರ ಜೊತೆಗೆ ಎಂಟು ಗ್ರಾಮಗಳು ಸಂಪೂರ್ಣವಾಗಿ ಈ ಪ್ರವಾಹಕ್ಕೆ ತುತ್ತಾಗುವಂಥ ಗ್ರಾಮಗಳನ್ನು ನಾವು ನಾವು ಹಿಂದಿನ ಒಂದು ಪ್ರವಾಹ ಬಂದ ಸಂದರ್ಭದಲ್ಲಿ ಆದಂಥ ಒಂದು ಬಾಧಿತಗೊಂಡ ಗ್ರಾಮಗಳನ್ನು ಲೆಕ್ಕಾಚಾರ ಮಾಡ್ಕೊಂಡು ನಾವು ಅದನ್ನು ಐಡೆಂಟಿಫಿಕೇಷನ್ ಮಾಡ್ಕೊಂಡಿದ್ದೀವಿ. ಪ್ರತಿ ನಮ್ಮ ಒಂದು ಇಪ್ಪತ್ತು ಗ್ರಾಮಗಳಿಗೆ ಇಪ್ಪತ್ತು ಗ್ರಾಮಗಳಿಗೆ ಒಬ್ಬೊಬ್ಬರು ನೋಡಲ್ ಅಧಿಕಾರಿಗಳನ್ನು ಮಾಡಿದ್ದೀವಿ, ಒಂದು ತಂಡ ಮಾಡಿದ್ದೀವಿ. ಅದರಲ್ಲಿ ನೋ ನೋಡಲ್ ಅಧಿಕಾರಿಗಳಿರ್ತಾರೆ, ಒಬ್ಬರು ಇಂಜಿನಿಯರ್ ಇರ್ತಾರೆ, ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ತಾರೆ, ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರಿಗಳಿರ್ತಾರೆ. ಈ ಥರ ಒಂದು ಒಂದು ತಂಡ ಕೂಡ ಮಾಡಿಕೊಂಡಿದ್ದೀವಿ. ಇದ್ರ ಜೊತೆಗೆ ಯಾವುದೇ ಒಂದು ತುರ್ತು ಮಳೆಯಿಂದ ಏನಾದರೂ ಬೆಳೆ ಹಾನಿ, ಆಮೇಲೆ ಮನೆ ಹಾನಿ, ಆಮೇಲೆ ಯಾವುದೇ ನಮ್ಮ ಸರ್ಕಾರಿ ಶಾಲೆಗಳು, ಅಂಗನವಾಡಿಗಳು ಏನಾದರೂ ದುರಸ್ತಿ ಇದ್ದು ಅಂತಂದರೆ ಅದನ್ನು ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದನ್ನು ಬಗೆಹರಿಸಲಿಕ್ಕೆ ನಾವೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ದೇಶನ ನೀಡಿದ್ದೀವಿ. ಯಾವುದೇ ಒಂದು ಶಿಥಿಲಗೊಂಡ ಶಾಲೆಯಲ್ಲಿ ಆ ಶಾಲೆಯಲ್ಲಿ ತರಗತಿಯನ್ನು ನಡೆಸದಂತೆ, ಅಂಗನವಾಡಿಯಲ್ಲಿ ಆಗಿರ್ಬೋದು ಅಥವಾ ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ ಆಗಿರ್ಬೋದು, ಯಾವುದೇ ಶಾಲೆಗಳಿರ್ಬೋದು, ಒಟ್ಟು ಪ್ರಾಥಮಿಕ ಶಾಲೆ ಶಾಲೆಗಳಾಗಿರ್ಬೋದು, ಆಮೇಲೆ ಮಾಧ್ಯಮಿಕ ಶಾಲೆಗಳಾಗಿರ್ಬೋದು, ಹೈಸ್ಕೂಲ್ ಶಾಲೆಗಳಾಗಿರ್ಬೋದು, ಯಾವುದಾದ್ರೂ ಕಟ್ಟಡ ಒಂದು ಕ್ಲಾಸ್ ರೂಮ್ ಶಿಥಿಲಗೊಂಡಿತ್ತಂದರೆ ಅಂಥಲ್ಲಿ ಟುಡೇ ಆನ್ವರ್ಡ್ಸ್ ಯಾವುದೇ ಒಂದು ಅಲ್ಲಿ ಯಾವುದೇ ಕ್ಲಾಸ್ಗಳನ್ನು ಮುಂಬರುವ ದಿನಗಳಲ್ಲಿ ತಗೊಳಕ್ಕೆ ಹೋಗಬಾರ್ದು ಅಂಥದನ್ನ ನಮ್ಮ ಪಿ ಸಂಬಂಧಪಟ್ಟ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಕರೆಸಿ ಅದನ್ನು ಎಸ್ಟಿಮೇಟ್ ಮಾಡಿಸಿ ಅದನ್ನು ಕೂಡ ನಾವು ಪ್ರಭಾವದಲ್ಲಿ ಅದನ್ನು ರಿಪೇರಿ ಮಾಡಲಿಕ್ಕೆ ತುರ್ತಾಗಿ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಆ ಸಂಬಂಧಪಟ್ಟ ಇಲಾಖೆ ಮುಖ್ಯಸ್ಥರಿಗೆ ನಿರ್ದೇಶನ ನೀಡಿದ್ದೀವಿ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತರ್ದಾಳೆ.